ನಗರದ ರಾಯಲ್ ಇಂಗ್ಲೀಷ್ ಶಾಲಾ ವತಿಯಿಂದ ರಾಯಲ್ ಇಂಗ್ಲೀಷ್ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಪೋಷಕರಿಗೆ ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಪೋಷಕರು ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸುವುದರ ಮೂಲಕ ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.
तुमने देख को बाल डाल डालना वैसा खड़ गई तुम्हें तुम्हें पास कर डालना बाल वैसा।
ರಾಯಲ್ ಇಂಗ್ಲೀಷ್ ಶಾಲೆಯ ಪ್ರಾಂಶುಪಾಲರಾದ ಯೂಸುಫ್ ಖಾನ್ ಅವರು ಮಾತನಾಡಿ, ರಾಯಲ್ ಇಂಗ್ಲೀಷ್ ಶಾಲಾ ವತಿಯಿಂದ ರಾಯಲ್ ಇಂಗ್ಲೀಷ್ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಪೋಷಕರಿಗೆ ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು, ಪೋಷಕರು ಎಲ್ಲಾ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮ ರೀತಿಯಲ್ಲಿ ಆಟವಾಡಿದ್ದಾರೆ ಎಂದು ಹೇಳಿದ್ದಾರೆ.
ಈ ವರ್ಷದ two thousand twenty three twenty ಫೋರಿಂದು annual parents sports meet ಆಗ್ತಾ ಇದೆ ಇವತ್ತು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ. ಇದರಲ್ಲಿ ಸುಮಾರು ಬೋತ್ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಇಬ್ಬರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸುಮಾರು around fifty to sixty ladies and twenty twenty gents ಇದ್ದಾರೆ. ಇವತ್ತು ಜೆಂಟ್ಸಿಗೆ ಶಾಟ್ ಪುಟ್ ಗೇಮ್ ಇತ್ತು and another game zigzag running race ಇತ್ತು ಜೆಂಟ್ಸಿಗೆ. For ladies we had another game called one is passing the ball and another is jumping cro zigzag. So two games ಇತ್ತು. ಅದರಲ್ಲಿ ಪೇರೆಂಟ್ಸ್ ತುಂಬ ಎಂಜಾಯ್ ಮಾಡಿದ್ರು. ಅವರಿಗೆ ಪೇರೆಂಟ್ಸಿನ ಚೈಲ್ಡ್ಹುಡ್ ಎಲ್ಲ ಅವ್ರಿಗೆ ನೆನಪಾಯಿತು. ತುಂಬ ಪೇರೆಂಟ್ಸಿಂದ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಈವನ್ the gents ಅವ್ರಿಗಿಂತನೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾಯಿತ್ತು ಬರ್ತಾ ಇದೆ. ಜೆಂಟ್ಸು ಅವ್ರದ್ದು ವರ್ಕ್ ಶೆಡ್ಯೂಲ್ ಬಿಟ್ಟು ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ಅವ್ರ ಮಕ್ಕಳಿಗೆ ಬಂದು ಅವ್ರ ಮಕ್ಳಿಗೋಸ್ಕರ ಬಂದು ಇಲ್ಲಿ ಆಟ ಆಡ್ತಾ ಇದ್ದಾರೆ ಇವತ್ತು ಒಂದು ದಿವಸಕ್ಕೆ. ಆ ಥರ ನಮ್ಮದು ಏನು ರಿಕ್ವೆಸ್ಟ್ ಏನಂದರೆ, ಎಲ್ಲ ಪೇರೆಂಟ್ಸಿಗೆ ಅವ್ರ ಮಕ್ಕಳ ಆಸೆಗೆ ಒಂದು ದಿವಸ ಸ್ಯಾಕ್ರಿಫೈಸ್ ಮಾಡಿ, ಒಂದು ದಿವಸ ಅವ್ರು ನೀವು ಮಕ್ಕಳು ಆಗಿಬಿಡಿ, ಟೂ ತ್ರೀ ಡೇಸ್ ಅವ್ರ ಜೊತೆ ಮಕ್ಕಳ ಥರ ಆಟ ಆಡಿ.
ಒಂದು ದಿವಸ ಅಂಗಡಿ ಮುಚ್ಚಿ ಮನೆಯಲ್ಲಿ ladies every day household activities ಬಿಟ್ಟು ಮಕ್ಕಳ ಜೊತೆ ಒಂದು ಸಲ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ, ಆವಾಗ ಮಕ್ಕಳು ಮತ್ತು ಪೇರೆಂಟ್ಸ್ ಮಧ್ಯದಲ್ಲೊಂದು ಬಾಂಡ್ ಕ್ರಿಯೇಟ್ ಆಗುತ್ತೆ.
ಪೋಷಕರು ಮಾತನಾಡಿ, ಎಲ್ಲ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದರೆ ರಾಯಲ್ ಇಂಗ್ಲಿಷ್ ಶಾಲಾ ವತಿಯಿಂದ ಪೋಷಕರಿಗೆ ಏರ್ಪಡಿಸಿರುವ ಈ ಕ್ರೀಡಾಕೂಟ ಬಹಳ ಉತ್ತಮವಾದದ್ದು ಎಂದು ಹೇಳಿದ್ದಾರೆ.
ನನ್ನ ಮಕ್ ನನ್ನ ಮಕ್ಕಳು ಇಬ್ಬರು ಓದ್ತಾ ಇದ್ದಾರೆ. ನಮಗೀಗ ಇಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಇಟ್ಟಿದ್ದಾರೆ. ತುಂಬ ಖುಷಿಯಾಯಿತು ಪೇರೆಂಟ್ಸ್ ಸ್ಪೋರ್ಟ್ಸಲ್ಲಿ. ನಾವು ಚಿಕ್ಕ ವಯಸ್ಸಲ್ಲಿ ಇರುವಾಗ ಮದುವೆ ಮುಂಚೆನೇ, ಮ್ಯಾರೇಜ್ ಮುಂಚೆ ಮುಂಚೆ ನಾವು ಆಟ ಆಡಿಸಿದ್ದು. ಈಗ ಮಕ್ಕಳು ಪೇರೆಂಟ್ಸ್ ಮೀಟಿಂಗ್ ಇಟ್ಟಿದ ತಕ್ಷಣ ನಾವು ಬಂದ್ವಿ. ತುಂಬ ಅಂದರೆ ಪೇರೆಂಟ್ಸ್ ಸ್ಪೋರ್ಟ್ಸಲ್ಲಿ ತುಂಬ ಅಂದರೆ ತುಂಬ ಖುಷಿಯಾಯಿತು ಇದು.
ನನ್ನ ಮಗಳು ರಾಗಿಣಿ ರಾಯಲ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ. ಅವಳು ಫಿ ಇವಾಗ ಫಿಫ್ತು. ಇಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಇತ್ತು, ಹಂಗಾಗಿ ನಾವು ಬಂದಿರೋದು. ತುಂಬ ಚೆನ್ನಾಗಿತ್ತು. ಆವಾಗಿಂದ ತುಂಬ ಎಂಜಾಯ್ ಮಾಡ್ತಿದ್ದೀವಿ. ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬರ್ತಿದೆ. ತುಂಬ ಚೆನ್ನಾಗಿತ್ತು.
Everyone, I am the parent of Sadiq Mohiddin, first standard, um, from Royal English School, and we have come here for the annual day sports, parent sports. We are too much enjoying, and uh, we are uh, what we are giving, we are encouraging our children to play for the future and win the game.
ನಮಗೆ ಒಂದು ಒಳ್ಳೆಯ ಆಪರ್ಚುನಿಟಿ. ಕೆಲವೊಂದು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಮಾತ್ರ ಸ್ಪೋರ್ಟ್ಸ್ ಎಲ್ಲ ಇವೆಂಟ್ಸ್ ಎಲ್ಲ ಇರುತ್ತೆ, ಆದರೆ ಪೇರೆಂಟ್ಸಿಗೆ ಏನೂ ಇರಲ್ಲ. ಆದರೆ ಈ ಸ್ಕೂಲಲ್ಲಿ ತುಂಬ ಖುಷಿ ಆಯಿತು. ಎಲ್ಲ ಪೇರೆಂಟ್ಸ್ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಒಂದು ಎನ್ಕರೇಜ್ಮೆಂಟ್ ಇದು ಎಲ್ಲ ಪೇರೆಂಟ್ಸಿಗೂ ಮತ್ತು ಅದ್ರ ಜೊತೆಯಲ್ಲಿ ಅಲ್ಲಿ ನಮ್ಮ ಓದ್ತಾ ಇರುವಂಥ ಮಕ್ಕಳಿಗೆ ಒಂದು ಎನ್ಕರೇಜ್ಮೆಂಟ್ ಆಗುತ್ತೆ. ಯಾವಾಗ ನಾವು ಸ್ಟೇಜ್ ಮೇಲೆ ಹೋಗಿ ಒಂದು ಪ್ರೈಸ್ ತೊಗೊಳ್ತೀವಿ ಅಂದರೆ ನಮ್ಮಪ್ಪ ಗೆದ್ದಿದ್ದಾರೆ, ನಮ್ಮಮ್ಮ ಗೆದ್ದಿದ್ದಾರೆ ಅಂತ ಖುಷಿ ಆಗ್ತಾರೆ. ಅದೊಂಥರ ಚೆನ್ನಾಗಿದೆ ಇವ್ರದ್ದೊಂದು ಥಿಂಕಿಂಗ್.
ಇದು ಬರೀ ಮಕ್ಕಳಿಗೆ, ಬೇರೆ ಸ್ಕೂಲ್ಗಳಲ್ಲಿ ಬರೀ ಮಕ್ಕಳಿಗೆ ಸ್ಪೋರ್ಟ್ಸ್ ಮಾಡಿಸ್ತಾರೆ. ಈ ಸ್ಕೂಲಲ್ಲಿ ಏನಂದರೆ ಪೇರೆಂಟ್ಸ್ಗಳಿಗೂ ಸ್ಪೋರ್ಟ್ಸ್ ನಡೆಸ್ತಾ ಇದ್ದಾರೆ ಇವರು. ತುಂಬ ಚೆನ್ನಾಗಿದೆ ಇವ್ರದ್ದು ಯೋಚನೆ, ಮುಂದಾಲೋಚನೆ. ಹಾಗಾಗಿ ಇವರಿಗೆ ನಾವು ತುಂಬ thanks ಹೇಳ್ತೀವಿ.
ಕ್ರೀಡಾಕೂಟದಲ್ಲಿ ರಾಯಲ್ ಇಂಗ್ಲಿಷ್ ಶಾಲೆಯ ಉಪನ್ಯಾಸಕರು, ರಾಯಲ್ ಇಂಗ್ಲಿಷ್ ಶಾಲಾ ವಿದ್ಯಾರ್ಥಿಗಳ ಪೋಷಕರು ಉಪಸ್ಥಿತರಿದ್ದರು.